ಎಲ್ಲರಿಗೂ.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ. ತವ ಶುಭ ನಾಮೆ ಜಾಗೆ, ತವ ಶುಭ ಆಶೀಷ ಮಾಗೆ, ಜಾವೆ ತವ ಜಯ ಗಾಥಾ. ಜನಗಣ ಮಂಗಳ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ಸ್ವತಂತ್ರ ದಿನಾಚರಣೆ ಕುರಿತು ಎರಡು ಮಾತಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ.
ಆಗಮಿಸಿರುವ ಎಲ್ಲ ಬಂಧುಗಳಿಗೆ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ನಮ್ಮೆಲ್ಲರ ಕರ್ತವ್ಯ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾನ್ ವ್ಯಕ್ತಿಗಳನ್ನ ಸ್ಮರಿಸೋದು, ಅವರಿಗೆ ಗೌರವ ಅರ್ಪಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಯಾಕೆ ಅಂತ ಹೇಳಿದ್ರೆ, 200 ವರ್ಷಗಳ ಕಾಲ ಬ್ರಿಟಿಷ್ನವರು ನಮ್ಮನ್ನು ಆಳಿದ್ರು. ಅವರ ವಿರುದ್ಧವಾಗಿ ಹೋರಾಟ ಮಾಡಿದಂಥ ಮಹಾನುಭಾವರನ್ನ ನೆನೆಸ್ಕೊಳ್ಳುವಂಥ ದಿನ ಇವತ್ತು. ಮಹಾತ್ಮ ಗಾಂಧಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು. ಅನೇಕ ಜನ ತ್ಯಾಗವನ್ನ ಮಾಡಿದಂಥವರು ಸ್ವಾತಂತ್ರ್ಯಕ್ಕೋಸ್ಕರ. ಇವತ್ತು ಅವ್ರು ಕೊಟ್ಟಂಥ ಸ್ವಾತಂತ್ರ್ಯದಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ, ಜೀವನ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕೂಡ 78ನೇ ವರ್ಷವನ್ನ ಆಚರಣೆ ಮಾಡುವಾಗ ಎಲ್ಲರೂ ಕೂಡ ಈ ದೇಶದ ಬಗ್ಗೆ, ಈ ನಾಡಿನ ಬಗ್ಗೆ ಅಪಾರವಾದಂಥ ಗೌರವವನ್ನು ಬೆಳೆಸಬೇಕು. ಯಾಕೆಂತ ಹೇಳಿದ್ರೆ, ಆ ಮಹಾನುಭಾವರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮೇಲೆ ಅವರ ಹಾದಿಯಲ್ಲಿ ಭದ್ರವಾದಂಥ ಭಾರತವನ್ನು ಕಟ್ಟೋದ್ರಲ್ಲಿ ನಾವೆಲ್ಲ ಮುಂದಾಗಬೇಕು. ಅದರಲ್ಲಿ ಯುವಕರು, ವಿದ್ಯಾರ್ಥಿ ಬಂಧುಗಳು ಇವತ್ತು ಆ ಒಂದು ನಿಟ್ಟಿನಲ್ಲಿ ಸಾಗಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ನಾವೆಲ್ಲ ಕೂಡ ಸೌಹಾರ್ದತೆಯಿಂದ ಈ ನಾಡಲ್ಲಿ ಬದುಕುವಂಥ ಎಲ್ಲರೂ ಮನುಷ್ಯತ್ವ ಇರೋರೆ, ಎಲ್ಲರೂ ಮನುಷ್ಯರೇ, ಅವರೆಲ್ಲ ನಮ್ಮ ಸ್ನೇಹಿತರೆ ಅನ್ನೋದನ್ನ ನಾವೆಲ್ಲ ಅರ್ಥಕೋಬೇಕಾಗ್ತದೆ. ಇವತ್ತು ಕೆಲವು ರಾಜಕೀಯ ಪಕ್ಷಗಳು ಒಡೆದು ಆಳುವಂಥ ನೀತಿಯನ್ನ ಅನುಸರಿಸ್ತಾ ಇದ್ದಾರೆ. ಅದಾಗಬಾರ್ದು. ನಾವೆಲ್ಲ ಭಾರತದಲ್ಲಿರುವಾಗ ನಾವೆಲ್ಲ ಭಾರತೀಯರು ಅನ್ನೋದನ್ನು ಕೂಡ ಪರಭಾಷೆಯವರಾಗಲಿ ಮತ್ತೊಬ್ಬರಾಗಲಿ ಅದನ್ನ ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಭಾರತೀಯರು ಅನ್ನೋ ಒಂದು ಹೆಮ್ಮೆಯಿಂದ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಒಂದು ಗೌರವವನ್ನು ತಂದುಕೊಟ್ಟಂತ ಇವತ್ತು ಶ್ರೀನಿವಾಸ್ ಈ ಭಾಗದಲ್ಲಿ ನಮ್ಮ ರಕ್ಷಣಾ ಶ್ರೀನಿವಾಸ್ ಅವರು ಈ ಭಾಗದಲ್ಲಿ ಇಲ್ಲಿ ಅನೇಕ ಜನ ಅನೇಕ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಒಂದು ಒಳ್ಳೆ ಜಾಗ ಮಾಡಿ ಇಲ್ಲಿ ಒಂದು ಕನ್ನಡದ ಧ್ವಜವನ್ನು ಹಾಕೋದ್ರ ಮೂಲಕ ಈ ಭಾಗದಲ್ಲಿ ಕನ್ನಡಿಗರ ಸ್ವಾಭಿಮಾನವನ್ನು ಎತ್ತಿ ಹಿಡಿತಾ ಇರುವಂಥ ರಕ್ಷಣಾ ವೇದಿಕೆಯ ಶ್ರೀನಿವಾಸ್, ವಿಶೇಷವಾಗಿ ಅವರ ಗೆಳೆಯರು ಸೈಫುಲ್ಲಾ ಅವರು, ಇವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ಕನ್ನಡದ ಕೆಲಸ, ನಾಡಿನ ಕೆಲಸ ಮತ್ತು ಭಾರತದ ಕೆಲಸ ನಿಮ್ಮಿಂದ ಆಗಲಿ ಅಂತಕ್ಕಂಥ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.
ಬೆಳಗ್ಗಿನ ಶುಭೋದಯ ಹಾಗೂ 78ನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ಇವತ್ತು ಮುಖ್ಯೋಪಾಧ್ಯಾಯರು, ಮುಖ್ಯೋಪಾಧ್ಯಾಯಿನಿಯರು ಹಾಗೂ ಪೋಷಕರು ಹಾಗೂ ನಮ್ಮ ಆಟೋ ಮಿತ್ರರು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿ ಬಳಗದ ಎಲ್ಲ ಕಾರ್ಯಕರ್ತರು ಹಾಗೂ ಈ ಭಾಗದ ನನ್ನ ಹೆಚ್ಚಿನ ಪ್ರೀತಿಯ ನಾಯಕರಾದಂಥ ಮುನಿಕೃಷ್ಣ ಅವರು, ಇಲ್ಲಿ ಕಾರ್ಪೆಂಟ್ ಮುನಿಯವರು ನನಗೆ ತುಂಬ ಇಲ್ಲಿ ಸಪೋರ್ಟ್ ಮಾಡೋರು. ಹಾಗಾಗಿ ಅವ್ರಿಗೂ ಒಂದು ಅಭಿನಂದನೆ ಹೇಳ್ತಾ, ಹಾಗೂ ನನ್ನ ನೆಚ್ಚಿನ ನಾಯಕರು, ನನ್ನ ಭೀಮಂತ ನಾಯಕರು, ಕನ್ನಡದ ಕಟ್ಟಾಳು, ನನ್ನ ಅಚ್ಚುಮೆಚ್ಚಿನ ಅಣ್ಣ ಸಾರಾ ಗೋವಿಂದಣ್ಣವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರು ನಾನು ಚಿರಋಣಿಯಾಗಿರ್ತೀನಿ. ಹಾಗೆ 78ನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಇವತ್ತು ಏನು ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಹಲವಾರು ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಇವರೆಲ್ಲ ಹೋರಾಟಗಾರರು ಇವತ್ತು ಸ್ವತಂತ್ರ ತಂದುಕೊಟ್ಟಿದ್ದು ಅವರಿಂದನೇ. ಇವತ್ತು ಸ್ವತಂತ್ರವಾಗಿ ಬದುಕ್ತಾ ಇದ್ದೀವಿ ಅಂದರೆ ಅವರಿಂದನೇ. ಯಾಕಪ್ಪ ಅಂದರೆ ಬ್ರಿಟಿಷರ ಆಳ್ವಿಕೆಯಿಂದಾಗಿ ತುಂಬ ಈ ನಮ್ಮ ಭಾರತ ದೇಶ ನೊಂದೋಗಿತ್ತು. ಆದ್ದರಿಂದ ಇವತ್ತು ಚೆನ್ನಾಗಿದೆ ಅಂದರೆ ಅವ್ರ ಹೋರಾಟದ ಫಲ, ಶ್ರಮ ಹಾಗೂ ಅವ್ರ ತ್ಯಾಗ, ಅವ್ರ ಬಲಿದಾನ. ಹಾಗಾಗಿ ಇವತ್ತು ಸ್ವತಂತ್ರ ದಿನಾಚರಣೆ ಸಿಕ್ಕದೆ ನಮಗೆ, ಆದರೆ ಇನ್ನೂ ಸಿಕ್ಕಿಲ್ಲ. ಇವತ್ತು ಸಿಕ್ಕಿರೋದೇ ಲಾಠಿ ಏಟು, ಬೂಟ್ ಏಟು, ಪೊಲೀಸರಿಗೆ ಸ್ವತಂತ್ರ ಸಿಕ್ಕಿದೆ. ನಮ್ಗೆ ಯಾವುದೇ ಕಾರಣಕ್ಕೂ ಇನ್ನೂ ಸಿಕ್ಕಿಲ್ಲ. ಯಾಕಪ್ಪ ಈ ಮಾತು ಹೇಳ್ತೀನಿ ಅಂದರೆ, ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟಿಲ್ಲ, ಒಗ್ಗಟ್ಟಿರಬೇಕು. ನೋಡಿ, ಭಗತ್ ಸಿಂಗು, ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ, ಮಹಾತ್ಮ ಗಾಂಧೀಜಿಯವರು ಇವರ ಮಾರ್ಗದರ್ಶನದಲ್ಲಿ ನಡೆದ್ರೆ, ನಾವು ಇವತ್ತು ಹೋರಾಟ ಮಾಡಿದ್ರೆ ಇನ್ನೂ ಹೆಚ್ಚಾಗಿ ನಾವು ಏನೇನು ಸವಲತ್ತು ತಗೋಬೋದು ಅದನ್ನೆಲ್ಲ ಪಡ್ಕೋಬೋದು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿ ಬಳಗ ಎಲ್ಲ ಸಂಘಟನೆಯವರು ಸೇರಬೇಕು. ಹಾಗಾಗಿ ಮತ್ತು ನಮ್ಮ ವಾಟಾಳ್ ನಾಗರಾಜ್ ಇರ್ಬೋದು, ಸಾರಾ ಗೋವಿಂದ್ ಸರ್ ಇರ್ಬೋದು, ಕೆ.ಆರ್. ಕುಮಾರು, ಹಲವಾರು ಮಹಿಳೆಯರು, ಕರ್ನಾಟಕ ರಕ್ಷಣಾ ಟಿ.ಎನ್. ನಾರಾಯಣಗೌಡರು, ಇವರೆಲ್ಲ ಒಗ್ಗಟ್ಟು ಕೂಡಿದ್ರೆ ವಿಧಾನಸೌಧ ನಡುಗ್ತದೆ ಅಂತಾರಲ್ಲ, ಆ ಥರ ನಡಗಿಸ್ಬೋದು. ದಯಮಾಡಿ ನಾವೆಲ್ಲ ಈ ಭಗತ್ ಸಿಂಗು, ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರ ಮಾರ್ಗದರ್ಶನ ನಡೆದು ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾ, 78ನೇ ವರ್ಷದ ಸ್ವತಂತ್ರ ದಿನಾಚರಣೆ ಶುಭಾಶಯ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು 78ನೇ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಇಲ್ಲಿ ಗಲೀಜಿತ್ತು, ವಾಸನೆ ಎಲ್ಲ ಬರೋದು. ಆಟೋ ಚಾಲಕರಿಂದ ಹಿಡಿದು ಪ್ರತಿಯೊಬ್ಬರು ಕೈ ಜೋಡಿಸಿ ಇದಕ್ಕೆ ಕ್ಲೀನ್ ಮಾಡಿ ಇವತ್ತಿಂದ ನೋಡಿ 78ನೇ ಸ್ವಾತಂತ್ರ್ಯ ದಿನಾಚರಣೆ ಮೊದಲನೇದಾಗಿ ಗಾಂಧಿನಗರ ಕ್ಷೇತ್ರದಲ್ಲಿ ಆಚರಣೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ಎಲ್ಲ ಆಟೋ ಚಾಲಕರಿಂದ ಹಿಡಿದು ಪ್ರತಿಯೊಬ್ಬರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿ ಬಳಗದಿಂದ ಎಲ್ಲ ಸೇರಿ ಇದನ್ನು ಇವತ್ತು ಆರಂಭ ಮಾಡಿದ್ದೀವಿ. ಮುಂದೆ ಸದಾ ಹಿಂಗೆ ನಡೀತಾ ಇರಲಿ ಅಂತ ಹೇಳ್ತೀನಿ ಅಷ್ಟೆ.
78ನೇ ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ ಇವತ್ತೇನು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿಗಳ ಬಳಗದಿಂದ ಶ್ರೀನಿವಾಸ್ ಹಾಗೂ ಎಲ್ಲ ಸ್ನೇಹಿತರು, ಮೊಹಮ್ಮದ್ ಸೈಫುಲ್ಲಾ ಅವರ ಎಲ್ಲ ನೇತೃತ್ವದಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ನನ್ನ ಗುರುಗಳಾದಂಥ ಸಾರಾ ಗೋವಿಂದವರ ನೇತೃತ್ವದಲ್ಲಿ ಈಗ ತಾನೇ ಧ್ವಜಾರೋಹಣ ಮಾಡಿದ್ದಾರೆ. ಹಾಗೂ ಹಲವಾರು ಶಾಲಾ ಮಕ್ಕಳಿಗೆ ಬಟ್ಟೆ ವಿತರಣೆಯನ್ನು ಕೂಡ ಮಾಡಿದ್ದಾರೆ. ಹಲವು ಕಾರ್ಯಕ್ರಮಗಳು ಶ್ರೀನಿವಾಸ್ ಅವರು ನಿರಂತರವಾಗಿ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.